ಆಕಾಶವಾಣಿ.
ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ಓ ನೀತಿಯ ನೇಸರ ಮಮತೆಗಳ ಮಹಾದ್ವಾರ.
ಮನೆ ಮನೆಯ ಹಣತೆ
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮದ ಪ್ರಾಯೋಜಕರು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ 1991ರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ
ದೌರ್ಜನ್ಯ ಪ್ರತಿಬಂಧಕ ಕಾಯ್ದೆ ಈ ಕುರಿತು ಮಾತನಾಡುತ್ತಾರೆ ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆಯ ಎಸ್ಸಿ ಎಸ್ಪಿ ಟಿಎಸ್ಪಿ ನೋಡೆಲ್ ಏಜೆನ್ಸಿ ಸಲಹೆಗಾರರು ಹಾಗೂ ನಿವೃತ್ತ ಐಎಎಸ್ ಅಧಿಕಾರಿಗಳಾದ ಡಾ ಇ. ವೆಂಕಟಯ್ಯ.
ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ.
ಭಾಳಷ್ಟು ದಿನಗಳಿಂದ ಕೂಡ ಕೆಲವು SC ST ಜನರ ಅವರ ಒಂದು ಲ್ಯಾಂಡ್ ಡಿಸ್ಪ್ಯೂಟ್ ಇರ್ಬೋದು, ಇನ್ನು ಯಾವುದೇ ಒಂದು ವ್ಯಾಜ್ಯಗಳಿರ್ಬೋದು, ಅದನ್ನು ಗಮನದಲ್ಲಿಟ್ಕೊಂಡು ಅವರ ಮೇಲೆ ದೌರ್ಜನ್ಯ ಮಾಡ್ತಾ ಇರೋದು ಗೊತ್ತಿದೆ. ಪ್ರತಿ ವರ್ಷ ಕೂಡ ದೌರ್ಜನ್ಯಗಳು ಆಗ್ತಿತ್ತು. ಈ ಒಂದು ಕಾಯ್ದೆ ಯಾಕೆ ಬಂದಿದೆ ಅನ್ನೋದು ಇಂಪಾರ್ಟೆಂಟ್. ಈ ದೌರ್ಜನ್ಯ ತಡೆ ಕಾಯ್ದೆ 1989 ಏನು ಬಂದಿದೆ, ಅದರ ಬ್ಯಾಕ್ಗ್ರೌಂಡು ಆಂಧ್ರದಲ್ಲಿ ಒಂದು ವಿಲೇಜ್ದಲ್ಲಿ SC ಜನರನ್ನು ಮುಖ್ಯವಾಗಿ ಮೇಲ್ವರ್ಗದ ಜನರು ಅದು ದೌರ್ಜನ್ಯದಿಂದ ಭಾಳಷ್ಟು ಜನ ಕೊಲೆ ಮಾಡಿದ್ದಾರೆ. ಎಲ್ಲ ಕಡೆ ಅದು ಒಂದು ಸೆನ್ಸೇಷನಲ್ ಕೇಸ್ ಆಗಿ ಅದು 89ಕ್ಕೆ ಮುಂಚೆ ಆಗಿದ್ದಿದ್ದು. ಹಿಂದೆ ಒಂದು ಕಾಯ್ದೆ ಇತ್ತು, ಪ್ರೊಟೆಕ್ಷನ್ ಆಫ್ ಸಿವಿಲ್ ರೈಟ್ಸ್ ಕಾಯ್ದೆ 1955 ಅಂತ ಕಾಯ್ದೆ ಇದೆ. ಅಲ್ಲಿ ಅಸ್ಪೃಶ್ಯತೆ ಬಗ್ಗೆ ಮತ್ತು ಇತರ ಒಂದು ವಿಷಯಗಳ ಬಗ್ಗೆ ಅದು ಕ್ರೈಮ್ ಅಂತ ಹೇಳಿ ಅವಕಾಶ ಇದೆ, ಅದರಲ್ಲಿ ಪ್ರಕರಣಗಳನ್ನು ದಾಖಲಿಸಿ ಮಾಡ್ತಾಯಿದ್ದರು. ಅದ ನಂತರ ಅದರಲ್ಲಿ ಕೂಡ ಅಷ್ಟು ಸ್ಟ್ರಾಂಗ್ ಸೆಕ್ಷನ್ಸ್ ಇಲ್ಲ ಇವರ ಮೇಲೆ ಆ್ಯಕ್ಷನ್ ತಗೊಳ್ಳಿಕ್ಕೆ ಅಂತ ಹೇಳಿ ಈ 1989 ಕಾಯ್ದೆ ಬಂದಿತ್ತು. ಈ ಕಾಯ್ದೆ ಬಂದ ಮೇಲೆ ಸೆಕ್ಷನ್ 3ದಲ್ಲಿ ಕೆಲವು ಅಫೆನ್ಸ್ಗಳು ಏನು ಅನ್ನೋದು ಕೂಡ ಲಿಸ್ಟ್ ಮಾಡಿದ್ದಾರೆ. ಅಂದರೆ ನಾನ್ SC ST ಜನ SC ಅಥವಾ ST ಅವರ ಮೇಲೆ ದೌರ್ಜನ್ಯ ಮಾಡಿದ್ದಲ್ಲಿ ಅದು ಶಿಕ್ಷಾರ್ಹ ಅಂತ ಹೇಳಿ ಸೆಕ್ಷನ್ 3ದಲ್ಲಿ ಯಾವ ಯಾವ ತರಹ ಅವರು ದೌರ್ಜನ್ಯ ಒದಗಿಸಲಿಕ್ಕೆ ಇದೆ. ಸಪೋಸ್ ಅವರ ಜಮೀನು ಕಿತ್ಕೊಳ್ಬಹುದು, ಹೊಡಿತಾರೆ ಕೆಲವರು, ಇಂಥವೆಲ್ಲ ಕೇಸಸ್ಸು ಸೆಕ್ಷನ್ 3ದಲ್ಲಿ ಎಲ್ಲ ವಿವರವಾಗಿ ಆ ಆ್ಯಕ್ಟ್ದಲ್ಲಿ ಮಾಡಿದ್ದಾರೆ. ಅದರಲ್ಲಿ ಯಾವುದೇ ಒಂದು ಆದರೂ ಕೂಡ ಅವರು ಕಂಪ್ಲೇಂಟ್ ಕೊಡ್ಬೋದು ಪೊಲೀಸ್ ಸ್ಟೇಷನ್ದಲ್ಲಿ. ಕಂಪ್ಲೇಂಟ್ ಕೊಟ್ಟಿದ್ದಾಗ ಅದರ ಮೇಲೆ FIR ದಾಖಲು ಮಾಡ್ತಾರೆ. ದಾಖಲು ಮಾಡಿ ಅವರಿಗೆ ಎನ್ಕ್ವೈರಿ ಮಾಡಿ ತಗೊಳ್ಳುತ್ತಾರೆ. ಆ ಕಾಯ್ದೆಯಲ್ಲಿ 60 ದಿನ ಒಳಗೆ ತನಿಖೆ ಮಾಡಿ ಪೊಲೀಸ್ ಅಧಿಕಾರಿಗಳು ನ್ಯಾಯಾಲಯದಲ್ಲಿ ಚಾರ್ಜ್ ಶೀಟ್ ದಾಖಲು ಮಾಡಬೇಕು ಅಂತ ಇದೆ. ದೋಷಾರೋಪಣ ಪಟ್ಟಿಯನ್ನು ಸಲ್ಲಿಸಬೇಕಾಗಿದೆ. ಈಗ ನಮ್ಮ ರಾಜ್ಯದಲ್ಲಿ ಸುಮಾರು ನಾವು 11 ವಿಶೇಷ ನ್ಯಾಯಾಲಯಗಳನ್ನು ತೆರೆದಿದ್ದಾರೆ. ಇದು ಆ್ಯಕ್ಟು 2015ದಲ್ಲಿ ತಿದ್ದುಪಡಿ ಆಗಿದೆ. ಅಂದರೆ ಕೆಲವು ಹೊಸ ಹೊಸ ಈ ಅಫೆನ್ಸ್ಗಳನ್ನು ಅಲ್ಲಿ ಲಿಸ್ಟ್ ಮಾಡಿದ್ದಾರೆ. 2016ದಲ್ಲಿ 1995 ನಿಯಮಗಳಿತ್ತು. ಈಗ 2016ದಲ್ಲಿ ಕೂಡ ನಿಯಮಗಳಕ್ಕೆ ತಿದ್ದುಪಡಿ ಮಾಡಲಾಗಿದೆ. ನಿಯಮಗಳು ಏನಿದೆ ಅಂದರೆ, ಇವರಿಗೆ ಯಾವ ಒಂದು ದೌರ್ಜನ್ಯ ನೇಚರ್ ಆಫ್ the offence ಏನಿದೆ ಅದರಲ್ಲಿ ಅವರಿಗೆ ಕಂಪೆನ್ಸೇಷನ್ ಕೊಡಬೇಕು ವಿಕ್ಟಿಮ್ಸ್ಗೆ. ಈ FIR ಆದಮೇಲೆ ಅವರಿಗೆ ತಕ್ಷಣ ಕೆಲವು ಅಫೆನ್ಸ್ಗಳಲ್ಲಿ 25% ಕೊಡಬೇಕು ಅಂತಿದೆ. ಆಮೇಲೆ ಚಾರ್ಜ್ ಶೀಟ್ ಹಾಕಿದ ಮೇಲೆ ರಿಮೈನಿಂಗ್ ಹಣವನ್ನು ಕೊಡಬೇಕಂತಿದೆ. ಈ ತರಹ ಕೆಲವು ನಿಯಮಗಳಲ್ಲಿ ಅವಕಾಶಗಳಿದ್ದಾವೆ. ಯಾರಾದರೂ ಮೃತಪಟ್ಟಿದ್ದರೆ ಅವರಿಗೆ 50% ಇಮಿಡಿಯೇಟ್ಲಿ ಕೊಡಬೇಕು ಅಂತಿದೆ. ಒಟ್ಟು 8,25,000 ಪರಿಹಾರಧನ ನೀಡಲಿಕ್ಕೆ ಅವಕಾಶ ಇದೆ. ಅದು ಅಲ್ಲದೆ ಆ ಕಾಯ್ದೆ ಅಡಿಯಲ್ಲಿ ಇವರಿಗೆಲ್ಲ ಕೂಡ ಪುನರ್ವಸತಿ ಕಲ್ಪಿಸಬೇಕು ಅಂತ ಇದೆ. ಅಂದರೆ ಸಪೋಸ್ ದೌರ್ಜನ್ಯಗಳಲ್ಲಿ ಅವರ ಮನೆ ಬೆಂಕಿ ಹಚ್ಚಬಹುದು, ಅಥವಾ ಅವರು ಮನೆಯನ್ನು ಡಿಮಾಲಿಷ್ ಮಾಡಿರ್ಬೋದು, ಅಥವಾ ಅವರಿಗೆ ಯಾರು ಅವರ ಕುಟುಂಬದಲ್ಲಿ ಕೆಲಸ ಮಾಡಿ ಸಂಪಾದನೆ ಮಾಡ್ತಾ ಇದ್ದವರು ಕೊಲೆ ಆದರೆ ಉಳಿದವರ ಗತಿ ಏನಾಗುತ್ತೆ, ಅವರಿಗೆ ತೊಂದರೆ ಆಗತ್ತೆ. ಅದರಿಂದ ಈ ಕಾಂಪೆನ್ಸೇಷನ್ ಕೊಡುವುದು ಒಂದೇ ಅಲ್ಲ, ಆ ಕುಟುಂಬಗಳಲ್ಲಿ ಏನು ಅವರ ಅವಲಂಬಿತರಿದ್ದಾರೆ ಅವರಿಗೆ ಸರ್ಕಾರಿ ಉದ್ಯೋಗ ಕೊಡಬೇಕು ಅಂತ ಕೂಡ ಇದೆ. ಕಂಪ್ಯಾಷನೇಟ್ ಅಪಾಯಿಂಟ್ಮೆಂಟ್ ಆರ್ಡರ್ ಅಂತ ಇದೆ, ನಿಯಮಗಳಿದ್ದಾವೆ. ಅವಕಾಶ ಇರುವುದು 2 ವರ್ಷದಲ್ಲಿ ನೀವು ಅಪ್ಲಿಕೇಶನ್ ಕೊಡಬಹುದು ಅಂತಿದೆ. ಆದರೂ ಕೂಡ ನಮ್ಮ ಅಧಿಕಾರಿಗಳಿಗೆ ನೀವು ಕಾಂಪೆನ್ಸೇಷನ್ ಕೊಡ್ತಾ ಇರ್ತೀರಲ್ಲ, ಅದೇ ದಿವಸ ಕೂಡ ನೀವು ಸರ್ಕಾರಿ ನೌಕರಿ ಬಗ್ಗೆ ಅವರ ಅವಲಂಬಿತರಿಗೆ ಅರ್ಜಿಗಳನ್ನು ಪಡೀಬಹುದು ಅಂತಿದೆ. ಯಾಕಂದರೆ ಹಿಂದೆ ಒಂದು ವರ್ಷ ಆದ ಮೇಲೆ ಅರ್ಜಿ ಕೊಟ್ಟಿದ್ದಾರೆ, 2 ವರ್ಷ ಆದ ಮೇಲೆ ಕೊಟ್ಟಿದ್ದಾರೆ, ಇದನ್ನು ನಾವು ಅಂಗೀಕರಿಸುವುದಿಲ್ಲ ಅಂತ ಪ್ರಕರಣಗಳು ಕೂಡ ಗಮನಕ್ಕೆ ಬಂದಿತ್ತು. ಅದರಿಂದ ಈ ತರಹ ಇನ್ಸ್ಟ್ರಕ್ಷನ್ಸು ಹೋಗ್ತವೆ. ಇವತ್ತಿಗೆ ಕೂಡ ಸುಮಾರು 2000 ಪ್ರಕರಣಗಳು ದಾಖಲಾಗ್ತಾ ಇದ್ದಾವೆ. ಆದರೆ ಈ 2000 ಪ್ರಕರಣಗಳಲ್ಲಿ ವರ್ಷಕ್ಕೆ ಭಾಳಷ್ಟು ಪ್ರಕರಣಗಳಲ್ಲಿ ಶಿಕ್ಷೆ ಆಗ್ತಾ ಇಲ್ಲ. ವಿವಿಧ ಕಾರಣಗಳಿರ್ತವೆ. ಅದಕ್ಕೆ ಸಾಕ್ಷ್ಯ ಸರಿಯಾಗಿ ಆಗಬೇಕು, ತನಿಖೆ ಸರಿಯಾಗಿ ಆಗಬೇಕು, ಆವಾಗ ನ್ಯಾಯಾಲಯಗಳಲ್ಲಿ ಶಿಕ್ಷೆ ಆಗುವ ಸಂಭವ ಇರುತ್ತದೆ. ಅದಕ್ಕೆ ಈ ಒಂದು ಕಾಯ್ದೆಯಡಿ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ರಾಜ್ಯ ಮಟ್ಟದ ಜಾಗೃತಿ ಮತ್ತು ಮೇಲ್ವಿಚಾರಣಾ ಸಮಿತಿ ಅಂತೂ ಇದೆ. ಆ ಸಮಿತಿಯಲ್ಲಿ ಪರಿಶಿಷ್ಟ ಜಾತಿಗೆ ಸಂಬಂಧಿಸಿದ ಪರಿಶಿಷ್ಟ ಪಂಗಡದ MLAಗಳು, MLCಗಳು ಮತ್ತು MPಗಳು ಎಲ್ಲರೂ ಕೂಡ ಸದಸ್ಯರಾಗಿರುತ್ತಾರೆ. ಇತ್ತೀಚೆಗೆ ಕೂಡ ಒಂದು ಮೀಟಿಂಗ್ ಆಗಿದೆ ಈ ಬಗ್ಗೆ. ಅಲ್ಲಿ ಕೂಡ 60 ದಿನ ಒಳಗೆ ಯಾವುದೇ ವಿಳಂಬ ಮಾಡದೆ ತನಿಖೆ ನಡೆಸಿ ದೋಷಾರೋಪಣ ಪಟ್ಟಿಯನ್ನು ನ್ಯಾಯಾಲಯದಲ್ಲಿ ಸಲ್ಲಿಸಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳ ನಿರ್ದೇಶನ ನೀಡಿದ್ದಾರೆ ಪೊಲೀಸ್ ಅಧಿಕಾರಿಗಳಿಗೆ. ನಮ್ಮ ಪೊಲೀಸ್ ಮಹಾನಿರ್ದೇಶಕರಿಂದ ಕೂಡ ಕೆಳಗಿನ ಅಧಿಕಾರಿಗಳಿಗೆ ಸುತ್ತೋಲೆ ಮುಖಾಂತರ ಕೂಡ ಅವರು ಪ್ರತಿ ಬಾರಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ಇನ್ನೂ ಪರಿಣಾಮಕಾರಿ ಆಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಕಾಯ್ದೆಯನ್ನು ನಮ್ಮಲ್ಲಿ ನಾಗರಿಕ ಹಕ್ಕು ನಿರ್ದೇಶನಾಲಯ ಅಂತ ಇನ್ನೊಂದು ವಿಂಗ್ ಇದೆ ಸೋಷಲ್ ವೆಲ್ಫೇರ್ದಲ್ಲಿ, ಅದು ಒಂದು ಪೊಲೀಸ್ ವಿಂಗ್. ಅದಕ್ಕೆ IPS officers ನೇಮಿಸ ಮಾಡಲಾಗುತ್ತದೆ. ಅದು DGP rank ಅವರು ಕೂಡ ಇದ್ದಾರೆ. IGP ರ್ಯಾಂಕ್ದಲ್ಲಿ ಒಂದು ಪೋಸ್ಟ್ ಇದೆ, DIG ಇದ್ದಾರೆ ಮತ್ತು DOSPಸ್ಗಳಿದ್ದಾರೆ, ಎಲ್ಲ ಅಧಿಕಾರಿಗಳು ಇದ್ದಾರೆ. ಈ 33 ಪೊಲೀಸ್ ಸ್ಟೇಷನ್ಗಳನ್ನು ವಿಶೇಷ ಪೊಲೀಸ್ ಸ್ಟೇಷನ್ಗಳಂತ ಈಗ ಸರ್ಕಾರ ಆದೇಶ ಮಾಡಿ ಅದನ್ನು ಜಾರಿಗೆ ತರಲಾಗಿದೆ. ಈ ಸ್ಪೆಷಲ್ ಪೊಲೀಸ್ ಸ್ಟೇಷನ್ಸ್ ಓನ್ಲಿ ದೌರ್ಜನ್ಯ ಕಾಯ್ದೆ ಕೆಳಗಡೆ ಏನು ಪ್ರಕರಣಗಳು ದಾಖಲಾಗುತ್ತವೆ ಅವನ್ನು ಮಾತ್ರ ಅವರು ನೋಡಬೇಕು ಸ್ಟ್ರಾಂಗ್ ಆಗಿ. ಈ ತರಹ ಸ್ಪೆಷಲ್ ಪೊಲೀಸ್ ಸ್ಟೇಷನ್ಸು ಬೆಂಗಳೂರಲ್ಲಿ 2 ಮತ್ತು ಎವ್ರಿ ಜಿಲ್ಲೆದಲ್ಲಿ ಒಂದು ತರಹ ಮಾಡಿದ್ದಾರೆ. ಇದರಿಂದ ಇಂಟೆನ್ಸಿವ್ ಆಗಿ ತನಿಖೆಯಲ್ಲಿ not only 60 ದಿವಸ ಒಳಗಡೆ ಮಾಡುವುದಲ್ಲದೆ ಕರೆಕ್ಟಾಗಿ ಚೆನ್ನಾಗಿ ಮಾಡಬೇಕು ಅನ್ನುವುದಕ್ಕೆ ಸಾಧ್ಯವಾಗುತ್ತೆ. ಈಗ ಇನ್ನೊಂದು ಕೂಡ ಸರ್ಕಾರ ಗಮನಕ್ಕೆ ಬಂದಿದ್ದು, ಈಗ ಒಂದು ಪ್ರಕರಣ ದಾಖಲಾಗುತ್ತೆ, SC ಸಂತ್ರಸ್ತರೇನಿದ್ದಾರೆ, ದೌರ್ಜನ್ಯಕ್ಕೆ ಒಳಗಾದಂಥ ಅವರು ಒಂದು ಕಂಪ್ಲೇಂಟ್ ಕೊಡ್ತಾರೆ. ಅದು ಯಾರ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ಅವರು ಮತ್ತೆ ಇವರ ಮೇಲೆ ಕೌಂಟರ್ ಕೇಸಸ್ ಆಗ್ತಾ ಇದ್ದಾರೆ ಕೆಲವು ಕಡೆ. ಅದರಿಂದ ಈ ತರಹ ದಾರಿ ತಪ್ಪಿಸಲಿಕ್ಕೆ ಅಥವಾ ತನಿಖೆಯೇ ಬದಲಾವಣೆ ಆಗಿ ಹೋಗುತ್ತೆ ಅನ್ನೋ ದೃಷ್ಟಿಯಿಂದ ಕೌಂಟರ್ ಕೇಸಸ್ ಇವರ ಮೇಲೆ ಹಾಕ್ತಾರೆ. ಈ ಕೌಂಟರ್ ಕೇಸ್ಗಳನ್ನು ಹಾಕಬಾರ್ದು ಅಂತ ಆ ಸಭೆಯಲ್ಲಿ ಚರ್ಚೆ ಆಗಿತ್ತು. ಅಂದರೆ ಕೌಂಟರ್ ಕೇಸ್ ಅಂದರೆ ಆಟೋಮ್ಯಾಟಿಕಲಿ ರಿಜಿಸ್ಟರ್ ಅಂತಲ್ಲ, ಅಟ್ಲೀಸ್ಟ್ ಅವರು ಅದರ ಒಂದು ಸತ್ಯಾಸತ್ಯವನ್ನು ನೋಡಬೇಕಲ್ವೇ, ಪರಿಶೀಲಿಸಿ ನಿಜವಾಗಿ ಏನೇ ಒಂದು ಇನ್ಸಿಡೆಂಟ್ ಆದರೆ ಕೌಂಟರ್ ಕೇಸ್ ಹಾಕೋದಕ್ಕೆ ಅದಕ್ಕೆ ಸಮಂಜಸವಾಗಿದ್ದರೆ ಮಾತ್ರ ಅದೆಲ್ಲ ಕೂಡ ರಿಜಿಸ್ಟರ್ ಮಾಡಬಹುದು ಅಂತ ಇರುತ್ತದೆ. ಸೊ ಈ ತರಹ ಕೆಲವು ಸಮಸ್ಯೆಗಳು ಕೂಡ ಇದ್ದಾವೆ ಈ ಆ್ಯಕ್ಟ್ ಇಂಪ್ಲಿಮೆಂಟೇಷನ್ದಲ್ಲಿ. ಅದಕ್ಕೆ ಈಗ ಸುಧಾರಣೆ ಕಾರ್ಯಕ್ರಮ ತರಹ ಈ ಸ್ಪೆಷಲ್ ಪೊಲೀಸ್ ಸ್ಟೇಷನ್ಸ್ ಆಗಿದೆ, ಸ್ಪೆಷಲ್ ನ್ಯಾಯಾಲಯಗಳಾಗಿದೆ. ಒಂದು ವೇಳೆ ಸಪೋಸ್ ಯಾರಿಗೆ ಈಗಿರುವ ನಮ್ಮ ಸರ್ಕಾರಿ ವಕೀಲರು ಸರಿಯಾಗಿ ನಡೆಸ್ತಾ ಇಲ್ಲ ಅಂತ ಏನಾದರೂ ಒಂದು ಇದು ಇದ್ದರೆ ಅದರಲ್ಲಿ ಸ್ಪೆಷಲ್ ಅಡ್ವೊಕೇಟನ್ನು ಕೂಡ ಸರ್ಕಾರದಿಂದ ನೇಮಿಸಲಿಕ್ಕೆ ಅವಕಾಶ ಇದೆ. ಹೀಗೆ ದೌರ್ಜನ್ಯಗಳನ್ನು ಆಗದೇ ಇದ್ದಂಗೆ ಮಾಡಲಿಕ್ಕೆ ಆ್ಯಕ್ಟದಲ್ಲಿ ಬಹಳಷ್ಟು ಪ್ರೊವಿಷನ್ಸ್ ಇದ್ದಾವೆ. ಆದರೆ ಈ ಶಿಕ್ಷೆ ಪ್ರಮಾಣವನ್ನು ಹೆಚ್ಚಿಸಲಿಕ್ಕೆ ಎಲ್ಲರೂ ಪ್ರಯತ್ನ ಮಾಡಬೇಕು. ಪೊಲೀಸ್ ಅಧಿಕಾರಿಗಳು, ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳು ಎಲ್ಲರೂ ಕೂಡ ಸೇರಿ ಅದು ಮಾಡಿದ್ದಾಗ ಬಹುಶಃ ಅನುಕೂಲ ಆಗುತ್ತೆ. ವಿಟ್ನೆಸ್ಗಳು ಬರುವುದಿಲ್ಲ ಮತ್ತು ಈಗ ಸಂತ್ರಸ್ತರು ಕೂಡ ಸರಿಯಾಗಿ ಕೋರ್ಟ್ಗೆ ಹಾಜರಾಗೋದಿಲ್ಲ. ಅವರ ಒಂದು ಕೂಲಿ ಅದು ಒಂದು ದಿವಸ ಸಪೋಸ್ ಅವರು ಯಾರಾದರೂ ಕೂಲಿಗೆ ಅಲ್ಲಿಗೆ ಅಲ್ಲಿಗೆ ಹೋಗ್ತಾ ಇದ್ದರೆ ಅವತ್ತು ಅದೆಲ್ಲ ಬಿಟ್ಟುಕೊಂಡು ಬರಬೇಕಾಗತ್ತೆ. ಮತ್ತು ಅದಕ್ಕೆ ಅವರು ಪಾಪ ತೊಂದರೆದಲ್ಲಿ ಇರ್ಬೋದು ಅವರು ಅಂಥವ್ರು. ಅವ್ರಿಗೆ ಕೂಡ ನಾವು ತನಿಖೆಗೆ ಹಾಜರಾಗಲಿಕ್ಕೆ, ಕೋರ್ಟ್ಗೆ ಹಾಜರಾಗಲಿಕ್ಕೆ ಅವ್ರಿಗೆ ಡೈಲಿ ಅಲವೆನ್ಸ್ ಕೊಡಬೇಕು ಅಂತ ಸರ್ಕಾರಿ ಆದೇಶ ಆಗಿದೆ. ಸೀರಿಯಸ್ ಕೇಸಸ್ದಲ್ಲಿ ನಮ್ಮ ಇಲಾಖೆಯಿಂದ ಕೂಡ ಕೆಲವು ಕಡೆಗೆ ಮೆಡಿಕಲ್ ಎಕ್ಸ್ಪೆನ್ಸಸ್ಗೆ ಹಣ ಕೊಟ್ಟು ಮಾಡಿದ್ದಾರೆ. ಇವತ್ತು ಕೃತ್ರಿಮವಾಗಿ ಸಾಕಷ್ಟು ಇಂಪ್ಲಿಮೆಂಟ್ಸ್ ಇರ್ಬೋದು, ಅವು ಕಾಸ್ಟ್ಲಿ ಇರ್ಬೋದು, ಅಂಥದ್ದು ಕೂಡ ನಾವು ಒದಗಿಸಬೇಕು ಅನ್ನೋದು ಕೂಡ ನಾವು ಪ್ರಸ್ತಾವನೆ ಮಾಡಿದ್ದೀವಿ. ಸೊ that ಅದು ನಾರ್ಮಲ್ ಆಗಿ ಕೆಲಸ ಆಗುತ್ತೆ ಅಂತ. ಸೊ ಈ ತರಹ ದೌರ್ಜನ್ಯಗಳನ್ನು ಕಂಪ್ಲೀಟ್ಲಿ ಸ್ಟಾಪ್ ಆಗಬೇಕಂದ್ರೆ ಯಾರು ದೌರ್ಜನ್ಯ ಮಾಡ್ತಾ ಇದ್ದಾರೆ, ಯಾರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಸಮಾಜ ಸ್ವಲ್ಪ ಚೇಂಜ್ ಆಗಬೇಕಾಗತ್ತೆ. ಎಷ್ಟೋ ವರ್ಷಗಳಿಂದ ಅವರ ಮೇಲೆ ಒಂದು ಬಯಾಸ್ ಅಂತ ಏನು ಹೇಳ್ತೀವಿ, ನಮಗಿಂತ ಕೆಳಗಿನವರು ನಮ್ಮ ಜೊತೆ ಎದುರಿಸಬಾರ್ದು, ನಾವು ಹೇಳಿದ್ದಲ್ಲೇ ಕೇಳಬೇಕು, ಈ ಒಂದೊಂದು ಏನು ವಾತಾವರಣಗಳಲ್ಲಿನೇ ಈ ದೌರ್ಜನ್ಯಗಳಾಗ್ತಾ ಇರೋದು ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಅದರಿಂದ ಈ ಸಮಾಜದಲ್ಲಿ ಸ್ವಲ್ಪ ಈ ಬಗ್ಗೆ ಒಂದು ಚೇಂಜ್ ಆಗಬೇಕಾಗತ್ತೆ. ಜನರಲ್ಲಿ ಈ ತರಹ ಒಂದು ಮೈಂಡ್ ಸೆಟ್ ಇದ್ದರೆ ಭಾಳ ಕಷ್ಟ. ಆ ಮೈಂಡ್ ಸೆಟ್ ಸರಿ ಹೋದರೆ, ಚೇಂಜ್ ಆದರೆ ಸಾಮಾನ್ಯವಾಗಿ ಸರಳವಾಗಿ ನಡೀಲಿಕ್ಕೆ ಅವಕಾಶ ಆಗತ್ತೆ.
ನೀನು ಬರೆದ ಆ ಕವನ ಓ ಆಟವೇ ನಿನ್ನ ಜೀವನ, ನೀನು ಬರೆದ ಕವನ, ಹೋರಾಟವೇ ನಿನ್ನ ಜೀವನ. ಎದೆಗಂಟಿದ ಗಾಯ
ಇದುವರೆಗೂ ದೌರ್ಜನ್ಯ ಪ್ರತಿಬಂಧಕ ಕಾಯ್ದೆ ಈ ಕುರಿತು ಮಾತನಾಡಿದವರು ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆಯ ಎಸ್ಸಿ ಎಸ್ಪಿ ಟಿಎಸ್ಪಿ ನೋಡೆಲ್ ಏಜೆನ್ಸಿ ಸಲಹೆಗಾರರು ಹಾಗೂ ನಿವೃತ್ತ ಐಎಎಸ್ ಅಧಿಕಾರಿಗಳಾದ ಡಾ ಇ. ವೆಂಕಟಯ್ಯ.
ನೀನಾದೆ ಎಲ್ಲೋ ಯೋಗಿ, ನೀನಾದೆ ಎಲ್ಲೋ ಯೋಗಿ, ನೀನಾದೆ ಎಲ್ಲೋ ಯೋಗಿ.
ಮನೆ ಮನೆಯ ಹಣತೆ
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಕೇಳಿದಿರಿ.
ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ 1991ರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ ನೀನೆಲ್ಲಿ ಹೋದೆ ದೂರ.